ಬೆಂಗಳೂರಿನ ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯದಲ್ಲಿಂದು ಕೇಂದ್ರ ಸಂಸ್ಕೃತಿ ಸಚಿವಾಲಯ ರಾಷ್ಟೀಯ ವಿಜ್ಞಾನ ವಸ್ತು ಸಂಗ್ರಹಾಲಯಗಳ ಪರಿಷತ್ತು ಸಹಯೋಗದಲ್ಲಿ ಚುಚ್ಚುಮದ್ದು ಲಸಿಕೆಗಳ ಭರವಸೆ ಎಂಬ ಸಂಚಾರಿ ಪ್ರದರ್ಶನಕ್ಕೆ ಬ್ರಿಟಿಷ್ ಡೆಪ್ಯೂಟಿ ಹೈಕಮಿಷನರ್ ಚಂದ್ರು ಅಯ್ಯರ್ ಚಾಲನೆ ನೀಡಿದರು ಬ್ರಿಟಿಷ್ ಕೌನ್ಸಿಲ್ನ ಭಾರತೀಯ ರಾಷ್ಟೀಯ ನಿರ್ದೇಶಕಿ ಅಲಿಸನ್ ಬ್ಯಾರೆರ್ಜ್ ಲಂಡನ್ ಸಮೂಹದ ವಿಜ್ಞಾನ ವಸ್ತು ಸಂಗ್ರಹಾಲಯದ ಕಾರ್ಯನಿರ್ವಾಹಕ ನಿರ್ದೇಶಕ ಲ್ಯಾನ್ ಬ್ಲಾಚೋರ್ಡ್ ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯದ ಅಧ್ಯಕ್ಷ ಡಾ ಬಿ ವೆಂಕಟರಾಮನ್ ಪುಣೆಯ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ವೈರಾಲಜಿ ವಿಜ್ಞಾನಿ ಡಾಕ್ಟರ್ ಪ್ರಜ್ಞಾ ಯಾದವ್ ಸೇರಿದಂತೆ ಅನೇಕ ಗಣ್ಯರು ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು ದೂರದರ್ಶನದೊಂದಿಗೆ ಚಂದ್ರು ಅಯ್ಯರ್ ಕೊರೋನಾ ಸೇರಿದಂತೆ ಹಿಂದಿನ ಕರಾಳ ದಿನಗಳ ಬಗ್ಗೆ ಮಾಹಿತಿ ತಿಳಿಸುವ ಜೊತೆಗೆ ಮುಂದಿನ ದಿನಗಳಲ್ಲಿ ಕೈಗೊಳ್ಳಬೇಕಾದ ಸಂಶೋಧನೆ ಹಾಗೂ ವಿದ್ಯಾರ್ಥಿಗಳಿಗೆ ಮಾಹಿತಿ ತಿಳಿಸಲು ಈ ಪ್ರದರ್ಶನ ಸಹಕಾರಿ ಎಂದು ಹೇಳಿದರು ಫ್ಯೂಚರ್ ಡಾಕ್ಟರ್ ಬಿ ವೆಂಕಟರಾಮನ್

corona um, and i think the complexity of the virus story is extraordinary because before the outbreak of covid, uh, uh, vaccine science was quite a quiet discipline that didn't receive much funding or interest. and suddenly now it's become vital to human health. ಭಾರತ ಮತ್ತು ಯುಕೆ ಸಹಕಾರ ಉತ್ತಮವಾಗಿದ್ದು ವಿಜ್ಞಾನ ಪ್ರದರ್ಶನಕ್ಕೆ ಆಹ್ವಾನಿಸಿದ್ದು ಎಲ್ಲರನ್ನೂ ಒಳಗೊಂಡು ಅಭಿವೃದ್ಧಿ ಸಾಧಿಸುವ ಭಾರತದ ನಡವಳಿಕೆ ಶ್ಲಾಘನೀಯ ಕಲೆ ವಿಜ್ಞಾನ ಸಂವಹನ ಮೂಲಕ ಜನರಿಗೆ ನೈಜತೆ ತಿಳಿಪಡಿಸುವುದು ಸ್ಪೂರ್ತಿದಾಯಕ ಎಂದರು ವಿಜ್ಞಾನಿ ಡಾಕ್ಟರ್ ಪ್ರಜ್ಞಾ ಯಾದವ್ ಲಸಿಕೆಗಳು ವೈರಾಣು ರಕ್ಷಣಾತ್ಮಕ ತಂತ್ರಗಳ ಬಗ್ಗೆ ಆಯೋಜಿಸಿರುವ ಪ್ರದರ್ಶನದಲ್ಲಿ ವಿದ್ಯಾರ್ಥಿಗಳು ಸಾಕಷ್ಟು ಮಾಹಿತಿ ಪಡೆಯುತ್ತಿದ್ದಾರೆ ಈಗ ಮಹಿಳೆಯರು ಮತ್ತು ಯುವತಿಯರಿಗೆ ಎಚ್ಪಿವಿ ಲಸಿಕೆ ಆರಂಭವಾಗಿದ್ದು ವಿಶೇಷವಾಗಿ ಮಹಿಳೆಯರಲ್ಲಿ ಕಂಡುಬರುವ ಕ್ಯಾನ್ಸರ್ ಸಂಬಂಧಿತ ಮಾರಣಾಂತಿಕ ಕಾಯಿಲೆಯಿಂದ ರಕ್ಷಿಸಿಕೊಳ್ಳಲು ಈ ಲಸಿಕೆ ಸಹಾಯಕ ಎಂದು ಮಾಹಿತಿ ನೀಡಿದರು contribute not only in the making but also when required to take the vaccine.